ಮತ್ತೊಂದು ಸುತ್ತಿನ ಪರಿಶೀಲನೆಗಾಗಿ ಬೆಂಗಳೂರು ಲ್ಯಾಬ್ಗೆ ತೆಗೆದುಕೊಂಡು ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. ಆಮೇಲೆ 13 ಪಾಯಿಂಟ್ಗಳ ಶೋಧ ಬಳಿಕ ಕಲ್ಲೇರಿ ರಹಸ್ಯ ಪತ್ತೆಗೆ ತಯಾರಿ ನಡೆಸಲಾಗ್ತಾ ಇದೆ. ದೂರುದಾರ ಆರೋಪಿಸಿದ ಕಲ್ಲೇರಿ ಜಾಗ it's very important. ಶಾಲಾ ಬಾಲಕಿ ರೇಪ್ ಅಂಡ್ ಮರ್ಡರ್ ಬಗ್ಗೆ ಹೇಳಿದಂತ ದೂರುದಾರ ಅತಿ ಗಂಭೀರ ಆರೋಪದ ಕಡೆಗೆ SIT ದೃಷ್ಟಿ ಇಟ್ಟಿದೆ. ಕಲ್ಲೇರಿ ಜಾಗದಲ್ಲಿ 13 ಪಾಯಿಂಟ್ಗಳ ಶೋಧ ಬಳಿಕ ಕಲ್ಲೇರಿ ರಹಸ್ಯ ಪತ್ತೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ದೂರುದಾರ ಆರೋಪಿಸಿದ್ದ ಕಲ್ಲೇರಿ ಬಗ್ಗೆ SIT ಕುತೂಹಲವನ್ನು ವ್ಯಕ್ತಪಡಿಸ್ತಾ ಇದೆ. ಶಾಲಾ ಬಾಲಕಿ ರೇಪ್ ಅಂಡ್ ಮರ್ಡರ್ ಇದು ಬಹಳ ಆತ ಆರೋಪ ಮಾಡಿರುವಂತ very important, very important spot. ಅದನ್ನು ಕೂಡ ಮಾರ್ಕ್ ಮಾಡಿಲ್ಲ. 13 ಪಾಯಿಂಟ್ಗಳ ಶೋಧದ ಬಳಿಕ ಕಲ್ಲೇರಿ ಜಾಗಕ್ಕೆ ಹೋಗಲಾಗುತ್ತೆ. ದೂರುದಾರ ಆರೋಪಿಸಿದ್ದ ಕಲ್ಲೇರಿ ಬಗ್ಗೆ SIT ಕುತೂಹಲವನ್ನು ಇಟ್ಕೊಂಡಿದೆ. ಶಾಲಾ ಬಾಲಕಿಯನ್ನ ಇಲ್ಲಿ ರೇಪ್ ಅಂಡ್ ಮರ್ಡರ್ ಮಾಡಲಾಗಿತ್ತು ಅಂತ ಈತ ಆರೋಪವನ್ನ ಮಾಡಿದ್ದ. ಅತಿ ಗಂಭೀರ ಆರೋಪ ಇದು, ಅತಿ ಗಂಭೀರ ಆರೋಪ ಇದು. ಸಿ, ಕಲ್ಲೇರಿ ಅನ್ನುವಂಥ ಜಾಗ ಅದು ಕೂಡ ಒಂದು ರೀತಿಯಲ್ಲಿ ಅರಣ್ಯ, ಒಂದು ರೀತಿಯಲ್ಲಿ ಕಾಡಿನಂತಿರುವಂಥ ಜಾಗ, ಅಲ್ಲಿ ತೋಟವೂ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಈ ಜಾಗ ಕಲ್ಲೇರಿ ಜಾಗ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಈ ಭೀಮಾ ಅನ್ನುವಂಥ ಅನಾಮಿಕ ಮಾಡಿರುವಂಥ ಗಂಭೀರ ಆರೋಪ, ಶಾಲಾ ಬಾಲಕಿಯನ್ನ ಅತ್ಯಾಚಾರಕ್ಕೆ ಎಡೆ ಮಾಡಿಕೊಟ್ಟು ಅತ್ಯಾಚಾರ ಮಾಡಿ ಆಕೆಯನ್ನ ಕತ್ತು ಕೊಯ್ದು ಕೊಲೆ ಮಾಡಿ ಶಾಲಾ ಸಮವಸ್ತ್ರ ಮತ್ತು ಬ್ಯಾಗಿನ ಸಮೇತ ಇಂತಹ ಜಾಗದಲ್ಲಿ ಹೂಳಲಾಗಿತ್ತು ಅಂತೇಳಿ ಆತ ಆರೋಪ ಮಾಡ್ತಾ ಇರೋದು. ಆ ಜಾಗವನ್ನ ಆತ ಇನ್ನೂ ಕೂಡ ತೋರಿಸಿಲ್ಲ. ಈ 13 ಪಾಯಿಂಟ್ಗಳೇನಿದೆಯಲ್ಲ, ಈ 13 ಪಾಯಿಂಟ್ಗಳ ಶೋಧದ ಬಳಿಕ, 13 ಪಾಯಿಂಟ್ಗಳ ಶೋಧದ ಬಳಿಕ ಆ ಜಾಗವನ್ನ ಪರಿಶೀಲನೆ ಅಂದ್ರೆ ಶೋಧ ಕಾರ್ಯವನ್ನ ಮಾಡ್ತಾರೆ. ಇದೆಲ್ಲ ಆಗ್ತಿರುವಂತಹ ಸಂದರ್ಭದಲ್ಲಿ ಅದು ಯಾರೇ ಅವನು ಪೊಲೀಸ್ ಅಧಿಕಾರಿ ಆಗಸ್ಟ್ 1ರಲ್ಲೇ ಬೆದರಿಕೆ ಹಾಕಿದ್ರಂತ. ಆ ಬ್ರೇಕಿಂಗ್ ಅನ್ನ ಮತ್ತೊಮ್ಮೆ ತೆಗೆದುಕೊಳ್ಳಿ.